ಮತ್ತೆ ಬಂತು ವಸಂತ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ ಎಂಬ ಹಾಡು ಹಿನ್ನೆಲೆಯಲ್ಲಿ ಕೇಳಿ ಬರುತ್ತಿತ್ತು. ಆ ಜನಪದ ಹಾಡಿಗೆ ಸಮೀಪದಲ್ಲಿಯೇ ಕೆಲವರು ಹೆಜ್ಜೆ ಹಾಕುತ್ತಿದ್ದರೆ, ಇತ್ತ ಪ್ರತೀಕ್ಷಳ ಹೃದಯದಲ್ಲಿ ಏನೋ ಒಂಥರದ ನೋವಿನ ಅನುಭವವಾಗುತ್ತಿತ್ತು. ಅಮ್ಮ, ಅಪ್ಪ ಹಾಗೂ ಅಣ್ಣನ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಕೆಲವು ದಿನಗಳ ಹಿಂದೆ ಅಷ್ಟೇ ಪ್ರತೀಕ್ಷಾ ಅಣ್ಣನೆದುರು ಒಂದು ಸವಾಲು ಹಾಕಿದ್ದಳು. ಗಂಡನ ಮನೆಗೆ ಹೋಗುವಾಗ ಅತ್ತು ಕಣ್ಣೀರು ಸುರಿಸುವಷ್ಟು ದುರ್ಬಲಳಲ್ಲ ನಾನು. ಅಂದ ಹಾಗೆ ನಾನು ಅಳಬೇಕಾದ ಅವಶ್ಯಕತೆಯಾದರೂ ಏನಿದೆ? ನನಗಿಷ್ಟವಾದವನ ಜೊತೆಗೆ ಅಮ್ಮ ಅಪ್ಪ ಮದುವೆಯಾಗಲು ಅವಕಾಶ ಕೊಟ್ಟಿದ್ದಾರೆ, ಅದು ಕೂಡ ಅಂತರ್ಜಾತೀಯ ಮದುವೆ. ಅವಳು ತನ್ನ ಅಣ್ಣನನ್ನು ಈ ಕುರಿತಂತೆ ಸಾಕಷ್ಟು ಛೇಡಿಸಿದ್ದಳು. ಆದರೆ ಇವತ್ತು ಎಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ಕಂಡು ಅವಳಿಗೂ ದುಃಖ ಒತ್ತಿ ಬಂದಿತ್ತು. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ ಅಮ್ಮನನ್ನು ಬಾಚಿ ತಬ್ಬಿಕೊಂಡಿದ್ದಳು. ಅಣ್ಣ ಅಲ್ಲಿಗೆ ಬಂದು ತನ್ನ ಮುಂದೆ ಹಾಕಿದ್ದ ಸವಾಲನ್ನು ನೆನಪಿಸುತ್ತಾ ಅವಳನ್ನು ನಗಿಸಿದ್ದ. ಇಲ್ಲದಿದ್ದರೆ ಅವಳ ಕಾಲುಗಳು ಅತ್ತೆಯ ಮನೆಯ ಕಡೆ ಹೊರಟಿದ್ದ ಕಾರಿನತ್ತ ಹೋಗುತ್ತಲೇ ಇರಲಿಲ್ಲ. ಅವಳು ಎಲ್ಲರನ್ನೂ ಅಳಲು ಬಿಟ್ಟು ತಾನು ಕಾರಿನಲ್ಲಿ ಹೋಗಿ ಕುಳಿತಳು. ಅತ್ತೆ ಮನೆಯಲ್ಲಿ ಅತ್ತೆ ಮಾವ ಕೂಡ ಅವಳ ಸ್ವಾಗತಕ್ಕೆ ಭವ್ಯ ವ್ಯವಸ್ಥೆ ಮಾಡಿದ್ದರು. ಈ ರೀತಿಯ ಭಾವಪೂರ್ಣ ಸ್ವಾಗತವನ್ನು ಅವಳು ಊಹೆ ಕೂಡ ಮಾಡಿರಲಿಲ್ಲ. ಎಲ್ಲ ಔಪಚಾರಿಕತೆಗಳನ್ನು ಮುಗಿಸಿ ನಾದಿನಿ ಅವಳನ್ನು ರೂಮಿಗೆ ಬಿಟ್ಟು ಹೋದಳು. ಅಷ್ಟೊಂದು ದಣಿದಿದ್ದಾಗ ಅವಳು ಮಂಚದ ಮೇಲೆ ಕುಳಿತು ಪ್ರೇಮಿಯಿಂದ ಪತಿಯಾದ ಅಭಿಷೇಕ್ಕಾಗಿ ನಿರೀಕ್ಷಿಸುತ್ತಿದ್ದಳು. ಆಗ ನಗುತ್ತಲೇ ಅಭಿಷೇಕ್ ಒಳಗೆ ಪ್ರವೇಶಿಸಿ, ಹೋ, ಅಂತೂ ನೀನು ನನ್ನ ಮನದೊಡತಿಯಾದೆ. ನಾವಿಬ್ಬರು ಗಂಡ ಹೆಂಡತಿ ಆಗ್ತೀವೋ ಇಲ್ಲವೋ ಎನ್ನುವ ನಂಬಿಕೆ ಇರಲಿಲ್ಲ. ನೀನು ನಿಜವಾಗಿಯೂ ನನ್ನ ಪ್ರತಿ ತಾನೇ ಎಂದು ಹೇಳುತ್ತಾ ಅವಳನ್ನು ಎತ್ತಿಕೊಂಡು ಗರಗರ ತಿರುಗಿಸಿದ. ಮರುದಿನವೇ ಅಭಿಯ ತಾಯಿ ತಂದೆ ಅವರಿಬ್ಬರ ಕೈಗೆ ಸಿಂಗಾಪುರ್ ಏರ್ ಟಿಕೆಟ್ನ ಕವರ್ ಕೊಡುತ್ತಾ, ಇಬ್ಬರು ನಿಮ್ಮ ಹನಿಮೂನ್ ಪ್ರವಾಸಕ್ಕೆ ಸಿದ್ಧತೆ ಮಾಡಿಕೊಳ್ಳಿ ಎಂದರು. ಅಂದ ಹಾಗೆ ಇಬ್ಬರಿಗೂ ಹನಿಮೂನ್ ಪ್ರವಾಸದ ಬಗ್ಗೆ ಗೊತ್ತೇ ಇರಲಿಲ್ಲ. ಅವರು ಆಶ್ಚರ್ಯಚಕಿತರಾಗಿ ಅಪ್ಪ ಅಮ್ಮನ ಕಡೆ ನೋಡತೊಡಗಿದರು. ಪ್ರತೀಕ್ಷಳಿಗಂತೂ ಆಕಾಶದಲ್ಲಿ ತೇಲುತ್ತಿರುವಂತೆ ಭಾಸವಾಯಿತು. ಈವರೆಗೆ ಅವಳು ಕನಸಿನಲ್ಲಷ್ಟೇ ಸಿಂಗಾಪುರ ಪ್ರವಾಸದ ಅನುಭವ ಪಡೆದಿದ್ದಳು. ಆದರೆ ಅದೀಗ ನಿಜವಾಗುತ್ತಿರುವುದು ಬಹಳ ಖುಷಿಯನ್ನುಂಟು ಮಾಡಿತ್ತು. ಕಳೆದ ವರ್ಷವಷ್ಟೇ ಅವಳ ಆಪ್ತ ಗೆಳತಿ ಮೇಘ ಸಿಂಗಾಪುರ್ನಲ್ಲಿ ತನ್ನ ಹನಿಮೂನ್ ಟೂರ್ ಮುಗಿಸಿಕೊಂಡು ಬಂದಿದ್ದಳು. ತನಗೂ ಇಂತಹ ಅವಕಾಶ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಎಂದು ಅವಳು ಯೋಚಿಸಿದ್ದಳಷ್ಟೇ. ಆದರೆ ಅದೀಗ ಅದು ಇಷ್ಟು ಬೇಗ ನಿಜ ಆಗಬಹುದು ಎಂದು ಅವಳು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಅವಳು ಖುಷಿಯ ಅಲೆಗಳಲ್ಲಿ ತೇಲುತ್ತಿರುವಾಗಲೇ ತವರಿನಿಂದ ಅಮ್ಮನ ಫೋನ್ ಬಂತು. ಸಿಂಗಾಪುರ್ಗೆ ಹನಿಮೂನ್ ಟೂರ್ಗೆ ಹೋಗುವ ಬಗ್ಗೆ ಅಮ್ಮನಿಗೆ ವಿಷಯ ತಿಳಿಸುವಾಗ ಅವಳ ಒಂದೊಂದು ಮಾತಿನಲ್ಲೂ ಖುಷಿ ಚಿಮ್ಮುತ್ತಲಿತ್ತು. ಅಮ್ಮ, ನಾನು ಕನಸಿನಲ್ಲಿ ಏನು ಯೋಚಿಸಿದ್ದೇನೋ ಅದೀಗ ನಿಜವಾಗುತ್ತಿದೆ. ಅಮ್ಮ, ಇಲ್ಲಿರುವ ಎಲ್ಲರೂ ಬಹಳ ಒಳ್ಳೆಯವರು, ನನ್ನ ಬಗ್ಗೆ ಬಹಳ ಗಮನ ಕೊಡುತ್ತಾರೆ ಎಂದು ಹೇಳುತ್ತಾ ಅವಳು ಫೋನ್ ಕಟ್ ಮಾಡಿದಳು.
ಸಿಂಗಾಪುರ್ ಮರೀನ್ ಬೆನ್ನಲ್ಲಿ ಅವರಿಬ್ಬರು ಸಾಕಷ್ಟು ಫೋಟೋ ತೆಗೆಸಿಕೊಂಡರು. ರೋಮಾಂಚನದಿಂದ ಕೂಡಿದ ನೈಟ್ ಸಫಾರಿ ಅವರ ಹೃದಯ ಗೆದ್ದಿತ್ತು. ಜುರೋಗ್ ಬರ್ಡ್ ಪಾರ್ಕ್, ಆಕ್ವೇರಿಯಂ ಹಾಗೂ ಸೆಂಟೋಸಾ ದ್ವೀಪದ ಸೌಂದರ್ಯ ಕಂಡು ಅವರು ಮೂಕ ವಿಸ್ಮಿತರಾದರು. ಅಲ್ಲಿನ ಪ್ರಮುಖ ಪ್ರವಾಸಿ ಸ್ಥಳಗಳು, ಸುಂದರ ಉದ್ಯಾನವನಗಳು ಹಾಗೂ ಕಣ್ಮನ ಸೆಳೆಯುವ ಸಮುದ್ರ ತೀರದಲ್ಲಿ ಅವರು ಪರಸ್ಪರ ಕೈಯಲ್ಲಿ ಕೈ ಹಾಕಿಕೊಂಡು ಹೋಗುತ್ತಿದ್ದಾಗ ಇಬ್ಬರಲ್ಲೂ ರೋಮಾಂಚನ ಹಾಗೂ ರೊಮ್ಯಾನ್ಸ್ ಉತ್ತುಂಗ ತಲುಪಿತ್ತು. ನವವಿವಾಹಿತರಿಗಂತೂ ಎಲ್ಲೆಲ್ಲೂ ಪ್ರೀತಿ ಕಂಡುಬರುತ್ತದೆ. ಹಾಗಾಗಿ ಇಬ್ಬರು ಪರಸ್ಪರ ಪ್ರೀತಿಯಲ್ಲಿ ಮುಳುಗಿ ಆನಂದಿತರಾಗಿದ್ದರು. ಸಿಂಗಾಪುರ್ನ ಪಂಚತಾರಾ ಹೋಟೆಲ್ನಲ್ಲಿ ಅವರಿಗೆ ಹನಿಮೂನ್ನ ಪ್ರಥಮ ರಾತ್ರಿಯ ಸಿದ್ಧತೆಯಾಗಿತ್ತು. ಆ ಬಗ್ಗೆ ಯೋಚಿಸಿ ಪ್ರತಿ ಹುಡುಗಿ ಖುಷಿಗೊಳ್ಳುತ್ತಾಳೆ ಹಾಗೂ ಉತ್ತೇಜಿತಳಾಗುತ್ತಾಳೆ. ಕೆಂಪು ಬಣ್ಣದ ತೆಳ್ಳನೆಯ ನೈಟಿ ಧರಿಸಿದ್ದ ಅವಳು ಬರಲಿರುವ ಕ್ಷಣಗಳ ಬಗ್ಗೆ ಯೋಚಿಸಿಯೇ ರೋಮಾಂಚಿತಳಾಗಿದ್ದಳು. ಹೋಟೆಲ್ನ ರಿಸೆಪ್ಷನ್ ಅವರಿಗೆ ಮೊದಲೇ ಸೂಚಿಸಿ ಕೆಂಪಣ್ಣದ ಗುಲಾಬಿ, ಕೆಂಪು ಬಲೂನ್ ಹಾಗೂ ಕೆಂಪು ಕ್ಯಾಂಡಲ್ಗಳ ಅಲಂಕಾರ ಮಾಡಿಸಲಾಗಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಕೆಂಪು ಕುರ್ತಾ ಧರಿಸಿದ್ದ ಅಭಿಷೇಕ್ ಅಲ್ಲಿಗೆ ಬಂದ. ವಾವ್ ವಾವ್, ಎಂತಹ ಅದ್ಭುತ, ಇಷ್ಟೊಂದು ಕ್ರಿಯೇಷನ್ ನನ್ನ ಪ್ರತೀಕ್ಷಳಲ್ಲಿ ಮಾತ್ರ ಇರಲು ಸಾಧ್ಯ ಎಂದು ಹೇಳುತ್ತಾ ಅವನು ಪ್ರತೀಕ್ಷಳನ್ನು ಚುಂಬಿಸಿದ. ಜಗತ್ತಿನ ಪ್ರತಿ ನವವಿವಾಹಿತೆಯ ಹಾಗೆ ಪ್ರತೀಕ್ಷಳ ಹೃದಯ ಮಿಡಿತ ಜೋರಾಗಿತ್ತು. ಆರಂಭಿಕ ರತಿಕ್ರಿಯೆಯ ಸಂದರ್ಭದಲ್ಲೇ ಅವಳು ಮುಂದಿನ ಕ್ಷಣಗಳ ಬಗ್ಗೆ ಯೋಚಿಸಿಯೇ ಅತಿಯಾಗಿ ರೋಮಾಂಚಿತಳಾದಳು. ಆದರೆ ಅವಳ ದೇಹದ ಮೇಲಿನ ಅಭಿಷೇಕ್ನ ಹಿಡಿತ ನಿಧಾನವಾಗಿ ಸಡಿಲವಾಗುತ್ತಿರುವುದು ಅವಳ ಗಮನಕ್ಕೆ ಬಂತು. ಇದೇನಿದು, ಹೀಗ್ಯಾಕಾಗುತ್ತಿದೆ ಎಂದು ಯೋಚಿಸುವಷ್ಟರಲ್ಲಿ ಅಭಿಷೇಕ್ ಅವಳಿಂದ ಬೇರ್ಪಟ್ಟ. ಬಳಿಕ ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು, ಪ್ರತಿ, ನಾನು ಬಯಸುವುದೆಂದರೆ ದೈಹಿಕ ಸಂಬಂಧಕ್ಕಾಗಿ ನಾವಿಬ್ಬರೂ ಇನ್ನೂ ಸಾಕಷ್ಟು ಸಮಯ ಕೊಡಬೇಕು ಎಂದ. ಅಭಿಷೇಕ್ನ ಈ ಪ್ರತಿಕ್ರಿಯೆ ಪ್ರತೀಕ್ಷಳಿಗೆ ಅನಿರೀಕ್ಷಿತವಾಗಿತ್ತಾದರೂ ಸಾಮಾನ್ಯ ನವಯುವಕರ ಹಾಗೆ ಅಭಿಷೇಕ್ ದೈಹಿಕ ಸಮಾಗಮಕ್ಕೆ ಯಾವುದೇ ಆತರ ತೋರಿಸಲಿಲ್ಲ ಎಂದು ಅವಳಿಗೆ ಖುಷಿಯಾಯಿತು. ಈ ರೀತಿ ಇನ್ನೂ ಎರಡು ಮೂರು ಅವಕಾಶಗಳು ಬಂದರೂ ಅಭಿಷೇಕ್ ಏನಾದರೊಂದು ನೆಪ ಹೇಳಿ ಆ ಅವಕಾಶಗಳನ್ನು ತಳ್ಳಿ ಹಾಕುತ್ತಿದ್ದ. ಹನಿಮೂನ್ನ ಅಂತಿಮ ರಾತ್ರಿಯಂದು ಪ್ರತೀಕ್ಷಳ ತಾಳ್ಮೆಯ ಕಟ್ಟೆ ಒಡೆಯಿತು. ಅವಳು ಅಭಿಷೇಕ್ಗೆ ಎಷ್ಟು ನಿಕಟವಾಗುತ್ತಾ ಹೊರಟಿದ್ದಳೋ ಅಭಿಷೇಕ್ ಅವಳಿಂದ ದೂರವಾಗಲು ಪ್ರಯತ್ನಿಸುತ್ತಿದ್ದ. ದೈಹಿಕ ಸಂಬಂಧದ ಪ್ರಸ್ತಾಪ ಬಂದಾಗ ಅವನು ಬೆವರಿನಿಂದ ತೊಯ್ದು ಹೋಗುತ್ತಿದ್ದ. ಕೋಣೆಯಿಂದ ಹೊರಗೆ ಹೋಗುತ್ತಾ ಪ್ರತೀಕ್ಷಾ ಸೂತ್ರ ಕಡಿದುಕೊಂಡ ಗಾಳಿಪಟದ ಹಾಗೆ ಬೆಡ್ ಮೇಲೆ ಬಿದ್ದುಕೊಂಡಳು. ಸ್ವಲ್ಪ ಹೊತ್ತಿನಲ್ಲೇ ಅಭಿಷೇಕ್ ಕೋಣೆಯೊಳಗೆ ಬಂದು ಸಾರಿ ಸಾರಿ ಎಂದು ಹೇಳತೊಡಗಿದ. ಪ್ರತೀಕ್ಷಾ, ನನಗೆ ಆ ಸಮಯದಲ್ಲಿ ಏನಾಗುತ್ತೋ ಏನೋ ಗೊತ್ತೇ ಆಗುವುದಿಲ್ಲ. ಇರಲಿ ಅಭಿ, ತೊಂದರೆ ಇಲ್ಲ, ಎಂದಾದರೊಮ್ಮೆ ಆಗಬಹುದು. ಈಗ ನಿದ್ರೆ ಮಾಡೋಣ. ನಾಳೆ ಬೆಳಿಗ್ಗೆ ನಮ್ಮ ಫ್ಲೈಟ್ ಇದೆ. ಇವತ್ತು ಆಗದಿದ್ದರೆ ಮತ್ತೆಂದಾದರೂ ಸರಿ. ಇನ್ಮುಂದೆ ನಾವು ಜೀವನವಿಡೀ ಜೊತೆ ಜೊತೆಗೆ ಇರ್ತೀವಲ್ಲ ಎಂದು ಹೇಳುತ್ತಾ ಅವಳು ಅವನಿಗೆ ಸಾಂತ್ವನ ಹೇಳಿದಳು. ಆದರೆ ಸ್ವತಃ ಅವಳಿಗೆ ಅಭಿಷೇಕ್ನ ಈ ರೀತಿಯ ವರ್ತನೆ ಅರ್ಥ ಆಗುತ್ತಿರಲಿಲ್ಲ.
ಅವರದು ಪ್ರೀತಿಯ ಮದುವೆ. ಇಬ್ಬರು ಕಳೆದ ಮೂರು ವರ್ಷಗಳಿಂದ ಒಬ್ಬರನ್ನೊಬ್ಬರು ಅರಿತಿದ್ದರು. ಇಬ್ಬರು ಮೆಚ್ಯೂರ್ಡ್ ಹಾಗೂ ವೆಲ್ ಸೆಟಲ್ಡ್ ಆಗಿದ್ದರು. ಪ್ರತೀಕ್ಷಾ ಹಿಂದೂ ಕುಟುಂಬದಲ್ಲಿ ಬೆಳೆದು ದೊಡ್ಡವಳಾಗಿದ್ದಳು. ಅವಳ ತಾಯಿ ತಂದೆ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದರು. ಅವಳಿಗೊಬ್ಬ ಅಣ್ಣನೂ ಇದ್ದ. ಇಬ್ಬರು ಉದಾರ ವಾತಾವರಣಗಳಲ್ಲಿ ಬೆಳೆದಿದ್ದರು. ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಸಿದ್ಧತೆ ನಡೆಸಿದ್ದ ಪ್ರತೀಕ್ಷಾ ಎಂ ಬಿ ಎ ಮುಗಿಸಿ ಬ್ಯಾಂಕ್ನಲ್ಲಿ ನೌಕರಿ ಮಾಡುತ್ತಿದ್ದಳು. ಕ್ರಮೇಣ ಇಬ್ಬರಲ್ಲೂ ನಿಕಟತೆ ಹೆಚ್ಚುತ್ತಾ ಹೋಯಿತು. ಮೂರು ವರ್ಷದ ಅಂತರದಲ್ಲಿ ಅವರ ನಿಕಟತೆ ಯಾವಾಗ ಪ್ರೀತಿಯ ರೂಪ ಪಡೆದುಕೊಂಡಿತ್ತೋ ಗೊತ್ತೇ ಆಗಲಿಲ್ಲ. ಎರಡು ಕುಟುಂಬದಲ್ಲಿ ಇಬ್ಬರ ಮದುವೆಯ ಮಾತುಕತೆಗಳು ಆರಂಭವಾದಾಗ ಇಬ್ಬರು ಪರಸ್ಪರರಿಗೆ ಪ್ರಪೋಸ್ ಮಾಡಿದರು. ಇಬ್ಬರು ಬೇರೆ ಬೇರೆ ಜಾತಿಯರಾಗಿದ್ದೂ ಕೂಡ ಇಬ್ಬರು ಪೋಷಕರು ತಮ್ಮ ಮಕ್ಕಳ ಖುಷಿಗೆ ಆದ್ಯತೆ ಕೊಟ್ಟರು. ಈ ರೀತಿ ಯಾವುದೇ ಅಡೆತಡೆ ಇಲ್ಲದೆ ಅವರು ವಿವಾಹ ಬಂಧನಗಳಲ್ಲಿ ಬಂದಿಗಳಾದರು. ಅವಳ ಚಿಕ್ಕ ಪುಟ್ಟ ಆಸೆ ಆಕಾಂಕ್ಷೆಗಳ ಬಗ್ಗೆ ಅಭಿಷೇಕ್ ಸಾಕಷ್ಟು ಗಮನ ಕೊಡುತ್ತಿದ್ದ. ಆಲಿಂಗನ, ಚುಂಬನದ ಮೂಲಕ ತನ್ನ ಪ್ರೀತಿ ತೋರ್ಪಡಿಸುತ್ತಿದ್ದ. ಆದರೆ ದೈಹಿಕ ಸಮಾಗಮದ ಸಂದರ್ಭದಲ್ಲಿ ಅವನ ಅನಿರೀಕ್ಷಿತ ವರ್ತನೆಯನ್ನು ಅವಳಿಗೆ ಅರ್ಥ ಮಾಡಿಕೊಳ್ಳಲು ಆಗುತ್ತಿರಲಿಲ್ಲ. ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇಳಿದು ಕ್ಯಾಬ್ನಲ್ಲಿ ಹತ್ತಿ ಮನೆ ತಲುಪಿದಾಗ ಅಭಿಷೇಕ್ನ ತಾಯಿ ತಂದೆ ಪ್ರತೀಕ್ಷಳ ತಾಯಿ ತಂದೆಯರನ್ನು ಮಗಳು ಅಳಿಯನ ಸ್ವಾಗತಕ್ಕಾಗಿ ಕರೆಸಿಕೊಂಡಿದ್ದರು. ತನ್ನ ಮನೆಯಲ್ಲಿ ಎಲ್ಲರನ್ನೂ ಒಂದೇ ಬಾರಿಗೆ ನೋಡಿ ಪ್ರತೀಕ್ಷಳ ಕಣ್ಣುಗಳಿಂದ ಆನಂದ ಬಾಷ್ಪ ಬಂತು. ಡಿನ್ನರ್ ಬಳಿಕ ಎಲ್ಲರಿಗೂ ವಿದಾಯ ಹೇಳಿ ತನ್ನ ಕೋಣೆಗೆ ಬಂದಾಗ ಅವಳಿಗೆ ತನ್ನನ್ನು ತಾನು ಅತ್ಯಂತ ರಿಲ್ಯಾಕ್ಸ್ ಎಂಬಂತೆ ಅನುಭವವಾಯಿತು. ಮನೆಯ ಸ್ನೇಹ ಹಾಗೂ ಶಾಂತ ವಾತಾವರಣದಲ್ಲಿ ಅಭಿಷೇಕ್ ಸಾಮಾನ್ಯ ಸ್ಥಿತಿಗೆ ಬರಬಹುದೆಂದು ನಂಬಿಕೆ ಅವಳಿಗಿತ್ತು. ಅವಳು ಬ್ಲೂಟೂತ್ನ ನೆರವಿನಿಂದ ಸ್ಪೀಕರ್ನಲ್ಲಿ ಒಂದು ರೊಮ್ಯಾಂಟಿಕ್ ಹಾಡು ಹಾಕಿದಳು. ಅಭಿಷೇಕ್ ಬರುವ ಹೊತ್ತಿಗೆ ಅವಳು ಬಹಳ ಉತ್ಸಾಹ ಹಾಗೂ ಉತ್ತೇಜಿತಳಾಗಿದ್ದಳು. ಆದರೆ ಇಂದು ಪುನಃ ಅವಳ ನಂಬಿಕೆ ಹುಸಿಯಾಯಿತು. ದೈಹಿಕ ಸಂಬಂಧದ ಸಂದರ್ಭದಲ್ಲಿ ಅವನು ಬೆವರಿನಿಂದ ತೊಯ್ದು ಹೋದ. ಪ್ರತೀಕ್ಷಳಿಗೆ ಏನೊಂದು ಅರ್ಥ ಆಗುತ್ತಿರಲಿಲ್ಲ. ತನ್ನೊಂದಿಗೆ ಈಗ ಯಾಕಾಗುತ್ತಿದೆ ಎಂಬ ಚಿಂತೆ ಅವಳನ್ನು ಕಾಡತೊಡಗಿತ್ತು. ಅಂತಹದ್ದೇನಾದರೂ ಸಮಸ್ಯೆ ಇದ್ದರೆ ಅಭಿಷೇಕ್ ತನ್ನ ಮುಂದೆ ಅದನ್ನೇಕೆ ಹೇಳಲಿಲ್ಲ? ಅವಳು ತುಂಬಿದ ಕಣ್ಣುಗಳಿಂದ ಮೊಗ್ಗಲು ಬದಲಿಸಿ ಮಲಗಿದಳು. ಇಂದು ಅಭಿಷೇಕ್ ತನ್ನ ವತಿಯಿಂದ ಏನನ್ನೂ ಹೇಳಲಿಲ್ಲ. ಆದರೆ ಅವನು ತನ್ನನ್ನು ತಾನು ಅಪರಾಧಿ ಎಂಬಂತೆ ಭಾವಿಸುತ್ತಿದ್ದ. ಮರುದಿನವೇ ಬ್ಯಾಂಕ್ ಕೆಲಸಕ್ಕೆ ಜಾಯಿನ್ ಮಾಡಬೇಕಾದ್ದರಿಂದ ಇಬ್ಬರು ಮೌನವಾಗಿಯೇ ಮಲಗಿದರು. ಮರುದಿನ ಬ್ಯಾಂಕ್ ಹೋದ ಇಬ್ಬರು ತಮ್ಮ ತಮ್ಮ ಕ್ಯಾಬಿನ್ಗಳಲ್ಲಿ ತಮ್ಮ ತಮ್ಮ ಫೈಲ್ಗಳ ನಿರ್ವಹಣೆ ಮಾಡತೊಡಗಿದರು. ಹನಿಮೂನಿಂದ ವಾಪಸ್ ಬಂದಿದ್ದರಿಂದ ಹನಿಮೂನಿಂದ ವಾಪಸ್ ಬಂದಿದ್ದರಿಂದ ಪ್ರತೀಕ್ಷಾ ಸಹೋದ್ಯೋಗಿಗಳ ತಮಾಷೆಯನ್ನು ಕೇಳಿ ಒಮ್ಮೆ ಮುಗುಳ್ನಗುತ್ತಿದ್ದಳಾದರೂ ಮತ್ತೊಮ್ಮೆ ನಾಚಿಕೆಯಿಂದ ತಲೆ ತಗ್ಗಿಸುತ್ತಿದ್ದಳು. ಮಧ್ಯಾಹ್ನದ ಊಟದ ಸಮಯದಲ್ಲಿ ಮೇಘ ಭೇಟಿಯಾದಾಗ ಅವಳು ಪ್ರತೀಕ್ಷಳಿಗೆ ಪ್ರಶ್ನೆಗಳ ಸುರಿಮಳೆ ಸುರಿಸಿದಳು. ಹೇಗಿತ್ತು ನಿನ್ನ ಹನಿಮೂನ್? ಎಲ್ಲೆಲ್ಲಿ ಸುತ್ತಾಡಿದಿರಿ? ಏನೇನು ನೋಡಿದಿರಿ? ನಿನ್ನ ಫಸ್ಟ್ ನೈಟ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಸರಿಯಾಗೇ ಇತ್ತು. ಮತ್ತೆ ನಿನ್ನದು ಹೇಗೆ ನಡೀತಿದೆ ಹೇಳು. ಪ್ರತೀಕ್ಷಾ ಶಾಂತವಾಗಿ ಮಾತನ್ನು ಮರೆಸಲು ಪ್ರಯತ್ನಿಸಿದಳು. ಹೋ ಮೇಡಮ್, ಮಾತು ಮರೆಸಲು ಪ್ರಯತ್ನಿಸಬೇಡ.
ನಾನು ಎಲ್ಲವನ್ನೂ ಕೇಳಿಯೇ ಕೇಳುತ್ತೇನೆ. ನನಗೆ ಒಂದು ವರ್ಷದ ವಿವಾಹ ಜೀವನದ ಎಕ್ಸ್ಪೀರಿಯನ್ಸ್ ಇದೆ. ಏನೂ ಆಗೇ ಇಲ್ಲವೆಂದರೆ ಏನನ್ನು ತಾನೇ ಹೇಳಲಿ? ನನ್ನ ಎಕ್ಸ್ಪೀರಿಯನ್ಸ್ ಹೋಲ್ಡರ್. ಏನೂ ಆಗೇ ಇಲ್ಲವೆಂದರೆ ನೀವು ಸಿಂಗಾಪುರ್ ಟೂರ್ ಹೋಗಿದ್ದು ಮೀಟಿಂಗ್ ಮಾಡೋಕಾ? ಮೇಘ ಅಚ್ಚರಿಯ ಧ್ವನಿಯಲ್ಲಿ ಕೇಳಿದಳು. ಹೌದು, ಹಾಗೇ ಎಂದು ಭಾವಿಸು ಎಂದು ಹೇಳುತ್ತಾ ನಡೆದ ಘಟನೆಯನ್ನು ಮೇಘ ಎದುರು ವಿವರವಾಗಿ ಹೇಳಿದಳು. ಈಗ ನೀನು ಹೇಳು, ನಾನೇನು ಉತ್ತರ ಕೊಡಬೇಕೆಂದು. ಇಂತಹ ಸ್ಥಿತಿಯಲ್ಲಿ ನಾನೇನು ಮಾಡಬೇಕು, ಮಾಡಬಾರದು ಎಂದು ನನಗೆ ಗೊತ್ತಾಗುತ್ತಿಲ್ಲ. ಇದು ನನ್ನಿಷ್ಟದ ಮದುವೆ, ಹೀಗಾಗಿ ಅಮ್ಮ ಅಪ್ಪನನ್ನು ದೂರುವಂತಿಲ್ಲ, ಅವರಿಗೂ ಬಾಯ್ಬಿಟ್ಟು ವಿಷಯ ಹೇಳುವ ಹಾಗಿಲ್ಲ. ಪ್ರತೀಕ್ಷಾ ಹತಾಶಭರಿತ ಧ್ವನಿಯಲ್ಲಿ ಹೇಳಿದಳು. ಇದಂತೂ ಚಿಂತೆಯ ವಿಷಯ. ಯಾವುದೋ ಒಂದು ವಿಷಯ ನಿಮ್ಮಿಬ್ಬರ ನಡುವೆ ಅಡ್ಡ ಬರುತ್ತಿದೆ. ಅದೇನು ಅಂತ ನೀನು ಅಭಿಷೇಕ್ನಿಂದ ಬಾಯಿ ಬಿಡಿಸಬೇಕು. ಅವನನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ವಿಷಯ ಹೊರತೆಗೆಸಬೇಕು. ಇಲ್ಲದಿದ್ದರೆ ನಿಮ್ಮಿಬ್ಬರ ವೈವಾಹಿಕ ಜೀವನ ಫಲ ಕೊಡುವುದಿಲ್ಲ ಎಂದು ಮೇಘ ಹೇಳಿದಳು. ಹೌದು, ನನಗೂ ಇದು ಹಾಗೆಯೇ ಅನ್ನಿಸುತ್ತದೆ. ಅದೇನು ಅಂತ ಪ್ರಯತ್ನಿಸ್ತೀನಿ. ಈ ಮಧ್ಯೆ ಊಟದ ವಿರಾಮ ಮುಗಿದಿದ್ದರಿಂದ ಇಬ್ಬರು ತಮ್ಮ ತಮ್ಮ ಕ್ಯಾಬಿನ್ಗೆ ಹೊರಟು ಹೋದರು. ಆಫೀಸ್ನಿಂದ ಹೊರಬರುವಾಗ ಇಬ್ಬರು ತಮಾಷೆ ಮಾಡುತ್ತಾ ಮನೆಗೆ ಬಂದರು. ರಾತ್ರಿ ಅಭಿಷೇಕ್ ಬೆಡ್ರೂಮ್ಗೆ ಬಂದಾಗ ಪ್ರತೀಕ್ಷಾ ಅಭಿಷೇಕ್ನ ಕೈಯನ್ನು ತನ್ನ ಕೈಯಲ್ಲಿಟ್ಟುಕೊಂಡು, ಅಭಿ, ಇವತ್ತು ನಮ್ಮ ಮದುವೆಯಾಗಿ ಒಂದು ತಿಂಗಳು ಹಾಗೂ ನಮ್ಮಿಬ್ಬರ ಪರಿಚಯವಾಗಿ ಮೂರು ವರ್ಷ ಕಳೆದಿದೆ. ಒಬ್ಬರು ಇನ್ನೊಬ್ಬರ ನಂಬಿಕೆ ಸಂಪಾದಿಸಲು ಇಷ್ಟು ಸಮಯ ಸಾಕಲ್ಲವೇ? ಮದುವೆಯ ಬಳಿಕ ಗಂಡ ಹೆಂಡತಿಯ ಸಂಬಂಧ ಜನ್ಮ ಜನ್ಮಾಂತರದ್ದು. ಅಂದರೆ ಅವರದ್ದು ಎಂತಹ ಸಂಬಂಧ ಆಗಿರುತ್ತದೆಂದರೆ ಅದರಲ್ಲಿ ಅಪನಂಬಿಕೆಯ ಪ್ರಶ್ನೆ ಉದ್ಭವಿಸುವುದಿಲ್ಲ ಅಲ್ವಾ ಎಂದು ಕೇಳಿದಳು. ಪ್ರತಿ, ನೀನೆಂತಹ ಮಾತು ಆಡುತ್ತಿರುವೆ? ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಎಂದ. ಹಾಗಾದರೆ ಹೇಳು, ನಮ್ಮಿಬ್ಬರ ನಡುವೆ ಅಂತಹದ್ದೇನು ನಡೀತಿದೆ? ಒಂದು ತಿಂಗಳು ಕಳೆದರೂ ನಾವಿಬ್ಬರೂ ಸಮಾಗಮದಲ್ಲಿ ಒಂದಾಗಲು ಸಾಧ್ಯವಾಗುತ್ತಿಲ್ಲ ಏಕೆ? ಅದೇನು ವಿಷಯ ಅಂತ ತಿಳಿಸು. ಇಂದು ವಿಜ್ಞಾನ ಅದೆಷ್ಟು ಪ್ರಗತಿ ಸಾಧಿಸಿದೆಂದರೆ ಯಾವುದೇ ಸಮಸ್ಯೆಗೂ ಪರಿಹಾರ ಇಲ್ಲವೆಂದಲ್ಲ. ಏನಿದೆಯೋ ಆ ಸಮಸ್ಯೆಗೆ ನಾವಿಬ್ಬರೂ ಸೇರಿಯೇ ಪರಿಹಾರ ಕಂಡುಕೊಳ್ಳೋಣ ಎಂದು ಪ್ರತೀಕ್ಷಾ ಪ್ರೀತಿಯಿಂದ ಹೇಳಿದಳು. ಆದರೆ ಅಭಿಷೇಕ್ ಮೌನವಾಗಿ ಕುಳಿತಿದ್ದ. ಅಭಿ, ನಿನ್ನ ಮೌನ ನನ್ನನ್ನು ಕಂಗೆಡಿಸುತ್ತಿದೆ. ಪ್ಲೀಸ್ ಹೀಗೆ ಕುಳಿತುಕೊಳ್ಳಬೇಡ. ನಿನ್ನ ತೊಂದರೆ ಏನೆಂದು ಹೇಳುವಷ್ಟರ ಮಟ್ಟಿಗೆ ನಾನು ನಿನ್ನವಳಾಗಲಿಲ್ಲವೇ ಎಂದು ಪ್ರತೀಕ್ಷಾ ಕಣ್ಣೀರು ಸುರಿಸುತ್ತಾ ಕೇಳಿದಳು. ಪ್ರತಿ, ಪ್ಲೀಸ್ ಅಳಬೇಡ. ನಾನು ನಿನ್ನನ್ನು ಹೀಗೆ ಅಳುಮುಖದಲ್ಲಿ ನೋಡಲು ಆಗುವುದಿಲ್ಲ. ನಾನು ನಿನಗೆ ಯಾವ ವಿಷಯ ಹೇಳಲು ಹೊರಟಿರುವೆನೋ ಅದಕ್ಕೆ ನೀನು ಹೇಗೆ ಪ್ರತಿಕ್ರಿಯಿಸುವೆಯೋ ಗೊತ್ತಿಲ್ಲ. ಆದರೆ ಈ ವಿಷಯ ನಿನಗೆ ತಿಳಿಸದೆ ನಾನು ಮತ್ಯಾರಿಗೆ ತಿಳಿಸಲು ಸಾಧ್ಯ? ನಾನಾಗ ಇಂಜಿನಿಯರಿಂಗ್ ಕಾಲೇಜಿನ ರಿಸಲ್ಟ್ ನಿರೀಕ್ಷೆಯಲ್ಲಿದ್ದೆ. ಅಪ್ಪನ ಬ್ಯಾಂಕ್ನಲ್ಲಿ ನವವಿವಾಹಿತ ಜೋಡಿಯೊಂದು ಜಾಯಿನ್ ಆಗಿತ್ತು. ಅವರ ಹೆಸರು ರವೀಶ್ ಮತ್ತು ರತ್ನ. ಇಬ್ಬರಿಗೂ ಇದು ಹೊಸ ಸ್ಥಳವಾಗಿತ್ತು. ಹಾಗಾಗಿ ಅಮ್ಮ ಅಪ್ಪ ಇಲ್ಲಿಯೇ ಸಮೀಪದ ಕಾಲೋನಿಯಲ್ಲಿ ಅವರಿಗೊಂದು ಬಾಡಿಗೆ ಮನೆ ಕೊಡಿಸಿದ್ದರು. ಅಷ್ಟಿಷ್ಟು ದೂರದಲ್ಲಿದ್ದರೂ ಎರಡೂ ಕುಟುಂಬಗಳಲ್ಲಿ ಸಾಕಷ್ಟು ಅನ್ಯೋನ್ಯತೆ ಇತ್ತು.
ನಾನು ಅವರನ್ನು ಅಂಕಲ್ ಆಂಟಿ ಎನ್ನುತ್ತಿದ್ದೆ. ಈಗಲೂ ನಮ್ಮ ಮನೆಯಲ್ಲಿ ಅವರನ್ನು ನಮ್ಮ ಮನೆಯ ಸದಸ್ಯರೆಂಬಂತೆ ಕಾಣುತ್ತಾರೆ. ಅವರು ಕೂಡ ನಮ್ಮ ಮನೆಯವರಿಗೆ ಅಷ್ಟೇ ಗೌರವ ಪ್ರೀತಿ ಕೊಡುತ್ತಾರೆ. ನಾವಿಬ್ಬರೂ ಹನಿಮೂನ್ನಿಂದ ವಾಪಸ್ ಬಂದಾಗ ನಮ್ಮನ್ನು ಭೇಟಿಯಾಗಲು ಬಂದಿದ್ದರಲ್ಲ, ಅವರೇನಾ ಅಂಕಲ್ ಆಂಟಿ? ಪ್ರತೀಕ್ಷಾ ಮಧ್ಯಪ್ರವೇಶಿಸಿ ಕೇಳಿದಳು. ಹೌದು ಹೌದು, ಅವರೇ. ಅವರು ಭೇಟಿಯಾಗಲು ಬಂದಿದ್ದು ನಮ್ಮಿಬ್ಬರನ್ನೂ ಅಲ್ಲ, ನನ್ನನ್ನು ಮಾತ್ರ. ಅಂದರೆ? ಪ್ರತೀಕ್ಷಾ ಆಶ್ಚರ್ಯದಿಂದ ಕೇಳಿದಳು. ಹೇಳ್ತೀನಿ. ರವೀಶ್ ಅಂಕಲ್ ಬಹಳ ಸಾದಾಸೀದಾ ಮತ್ತು ಪ್ರಾಮಾಣಿಕ ಪ್ರವೃತ್ತಿಯವರು. ಅದೇ ಆಂಟಿ ಮಾತ್ರ ಬಹಳ ವಿಚಿತ್ರ ಸ್ವಭಾವದವರು. ಅತಿಯಾದ ಫ್ಯಾಷನ್ ಮತ್ತು ಅತಿಯಾದ ಮಹತ್ವಾಕಾಂಕ್ಷಿ. ನೀನು ಅದನ್ನು ಗಮನಿಸಿರಬೇಕಲ್ಲವೇ? ಹೌದೌದು, ಅದು ನನಗೆ ನೆನಪಿದೆ. ಅವರ ಡೀಪ್ ನೆಕ್ನ ಬ್ಲೌಸ್, ಅತಿಯಾದ ಮೇಕಪ್, ಫ್ಯಾಷನ್ ಮೂಲಕ ತಮ್ಮನ್ನು ತಾವು ಕಡಿಮೆ ವಯಸ್ಸಿನವರೆಂದು ತೋರಿಸಿಕೊಳ್ಳುವ ಮಹಿಳೆ ಎಂದು ನನಗೆ ಅನ್ನಿಸುತ್ತಿತ್ತು. ಹೌದು, ಹಾಗೇ ಇದ್ದರೆ ಅವರ ವರ್ತನೆಯಲ್ಲಿ ಎಷ್ಟು ಉದಾರರೋ ದೈಹಿಕ ಸಂಬಂಧದಲ್ಲೂ ಅಷ್ಟೇ. ನಾವು ಸಾಮಾನ್ಯವಾಗಿ ಅವರ ಮನೆಗೆ ಹೋಗುವುದು ಬರುವುದು ನಡೆಯುತ್ತಿತ್ತು. ಅದೊಂದು ದಿನ ಅಮ್ಮ ನನಗೆ ಕೆಲವು ಸಾಮಗ್ರಿಗಳನ್ನು ಕೊಟ್ಟು ಆಂಟಿಗೆ ಕೊಡಲು ಹೇಳಿದ್ದರು. ಆಗ ಆಂಟಿ ಮನೆಯಲ್ಲಿ ಒಬ್ಬರೇ ಇದ್ದರು. ಅವರ ಒಬ್ಬಳೇ ಮಗಳು ಟ್ಯೂಷನ್ಗೆ ಹೋಗಿದ್ದಳು. ನಾನು ಅವರ ಕೈಗೆ ಸಾಮಗ್ರಿಗಳನ್ನು ತಲುಪಿಸಿ ಮನೆಗೆ ವಾಪಸ್ಸಾಗುತ್ತಿದ್ದಾಗ ಆಂಟಿ ನನಗೆ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಲು ಹೇಳಿದರು. ಕೆಲವೇ ನಿಮಿಷಗಳಲ್ಲಿ ಆಂಟಿ ಎರಡು ಕಪ್ ಕಾಫಿ ತಂದು ನನ್ನ ಪಕ್ಕದಲ್ಲೇ ಕುಳಿತುಕೊಂಡು ನನ್ನ ಓದು ಮತ್ತಿತರ ವಿಷಯದ ಬಗ್ಗೆ ಕೇಳತೊಡಗಿದರು. ಔಪಚಾರಿಕ ಮಾತುಕತೆ ನಡೆಸುತ್ತಾ ಆಂಟಿ ನನ್ನ ಮೈಮೇಲೆಲ್ಲ ತಮ್ಮ ಕೈಯಿಂದ ಸವರತೊಡಗಿದರು. ಅವರು ಇದೇನು ಮಾಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳುವ ಮೊದಲೇ ಆಂಟಿ ನನ್ನ ಬಟ್ಟೆಗಳನ್ನು ಕಳಚಿ ನನ್ನೊಂದಿಗೆ ದೈಹಿಕ ಸಂಬಂಧ ಬೆಳೆಸಿದರು. ನಾನು ಆಗ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಹುಡುಗ, ಅವರು ನಲವತ್ತು ನಲವತ್ತೈದು ವರ್ಷದ ಪರಿಪಕ್ವ ಮಹಿಳೆ. ಆಗಿನ ನನ್ನ ಮಾನಸಿಕತೆ ಹೇಗಿರಬಹುದು ಎಂದು ನೀನು ಊಹಿಸಬಹುದು. ಸ್ವಲ್ಪ ಹೊತ್ತಿನ ಬಳಿಕ ಆಂಟಿ ತಮ್ಮ ಬಟ್ಟೆಗಳನ್ನು ಸರಿಪಡಿಸಿಕೊಂಡು ನನ್ನ ತುಟಿಯನ್ನು ಚುಂಬಿಸಿ, ನನ್ನ ಪ್ರೀತಿಯ ಹುಡುಗ, ಮನೆಗೆ ನಿಧಾನವಾಗಿ ಹೋಗು, ಈ ವಿಷಯವನ್ನು ಯಾರಿಗೂ ತಿಳಿಸಬೇಡ, ಮುಂದೆಯೂ ಹೀಗೆ ಕೂಡುತ್ತಿರೋಣ ಎಂದರು. ನಾನು ತಲೆ ತಗ್ಗಿಸಿ ಮನೆಗೆ ಬಂದೆ. ಆ ದಿನ ಇಡೀ ರಾತ್ರಿ ನನಗೆ ಮಲಗಲು ಆಗಲಿಲ್ಲ. ಆಂಟಿಯ ರೂಪ ನನ್ನ ಕಣ್ಮುಂದೆ ಬರುತ್ತಿತ್ತು. ತಾಯಿ ತಂದೆ ಉದಾರವಾದ ಮನೋಭಾವದವರಾಗಿದ್ದರು ಎನ್ನುವುದು ನಿಜ. ಆದರೆ ನಾನು ಈ ವಿಷಯವನ್ನು ಅವರ ಬಳಿ ತಿಳಿಸಬಾರದಷ್ಟು ಅವರು ಸಂಕುಚಿತವಾದಿಗಳೇನೂ ಆಗಿರಲಿಲ್ಲ. ಕೆಲವು ದಿನ ಹೆದರಿಕೆಯ ಕಾರಣದಿಂದ ನಾನು ಅವರ ಮನೆಗೆ ಹೋಗದಿದ್ದಾಗ ಆಂಟಿಯ ಅಂಕಲ್ರನ್ನು ಕರೆದುಕೊಂಡು ನಮ್ಮ ಮನೆಗೆ ಬಂದರು. ರಾತ್ರಿಯ ಡಿನ್ನರ್ ನಮ್ಮ ಮನೆಯಲ್ಲೇ ಆಯಿತು. ಆಂಟಿ ತಮ್ಮ ಮನೆಗೆ ಹೋಗುವಾಗ ಅಮ್ಮನಿಗೆ, ಅತ್ತಿಗೆ ನಾಳೆ ಅಭಿಯನ್ನು ನಮ್ಮ ಮನೆಗೆ ಕಳುಹಿಸಿ, ಒಂದಿಷ್ಟು ಕೆಲಸವಿದೆ ಎಂದು ಹೇಳಿದರು. ಮರುದಿನ ಅಮ್ಮನಿಗೆ ನಾನು ಅದೆಷ್ಟು ಗೋಗರೆದರೂ ಅಮ್ಮ ನನ್ನ ಮಾತನ್ನು ಕೇಳಿಸಿಕೊಳ್ಳಲೇ ಇಲ್ಲ. ಅವರು ನನ್ನನ್ನು ಆಂಟಿಯ ಮನೆಗೆ ಕಳುಹಿಸಿಕೊಟ್ಟರು. ನಾನು ಅವರ ಮನೆಗೆ ಹೋದಾಗ ಆಂಟಿ ಮನೆಯಲ್ಲಿ ಏಕಾಂಗಿಯಾಗಿದ್ದರು. ಅವರು ಮಗಳ ಪರೀಕ್ಷೆಗೆ ಬ್ಯಾಂಕ್ನಿಂದ ರಜೆ ಪಡೆದಿದ್ದರು. ಅಂಕಲ್ ಬ್ಯಾಂಕಿಗೆ ಹಾಗೂ ಮಗಳು ತಮ್ಮ ಗೆಳತಿಯ ಮನೆಗೆ ಹೋಗಿದ್ದರು.
ನಾನು ಅವರ ಮನೆಗೆ ಹೋಗುತ್ತಿದ್ದಂತೆ ಆಂಟಿ ಹೇಳಿದರು, ನೀನು ಆ ದಿನ ಬಳಿಕ ಮತ್ತೆ ಮನೆಗೆ ಬರಲೇ ಇಲ್ಲ, ಬಾ ಇಬ್ಬರೂ ಸೇರಿ ಕಾಫಿ ಕುಡಿಯೋಣ ಎಂದು ಹೇಳುತ್ತಾ ಅವರು ನನ್ನ ಕೈಗೆ ಕಾಫಿ ಕಪ್ ಕೊಟ್ಟರು. ಕೆಲವೇ ಕ್ಷಣಗಳಲ್ಲಿ ನನಗೆ ಪ್ರಜ್ಞೆ ತಪ್ಪಿದಂತೆ ಆಯಿತು. ಅಂದು ಪುನಃ ನಾನು ಆಂಟಿಯ ಕಾಮಪಿಸಾಸಿಗೆ ಬಲಿಯಾದೆ. ನನಗೆ ಪ್ರಜ್ಞೆ ಬಂದಾಗ ನನ್ನ ತಲೆ ಭಾರವಾದಂತೆ ಅನ್ನಿಸುತ್ತಿತ್ತು. ನಾನು ಮನೆಗೆ ಬಂದು ಏನೂ ತಿನ್ನದೆ ಹಾಗೆಯೇ ಮಲಗಿಕೊಂಡೆ. ಮರುದಿನ ನನ್ನ ಇಂಜಿನಿಯರಿಂಗ್ ರಿಸಲ್ಟ್ ಬಂತು. ನನಗೆ ಕಾನ್ಪುರ್ನ I I ಟಿಯಲ್ಲಿ ಪ್ರವೇಶ ಸಿಕ್ಕಿತು. ಅವತ್ತು ನಾನು ನನ್ನ ಯಶಸ್ಸಿನಿಂದಾಗಿ ಅಲ್ಲ, ಆಂಟಿಯಿಂದ ಮುಕ್ತಿ ದೊರಕಿತ್ತೆಂದು ಯೋಚಿಸಿಯೇ ಖುಷಿಗೊಂಡಿದ್ದೆವು. ಕಾನ್ಪುರದಿಂದ ನಾನು ಊರಿಗೆ ಬಂದ ದಿನ ಆಂಟಿ ನನ್ನನ್ನು ಕರೆಸಿಕೊಂಡರು. ನಾನು ದೈಹಿಕ ಸಮಾಗಮಕ್ಕೆ ನಿರಾಕರಿಸಿದಾಗ ತಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡಿದ ವಿಡಿಯೋವನ್ನು ನನಗೆ ತೋರಿಸಿ, ನಾನು ಕರೆದಾಗ ನೀನು ಬರದೇ ಇದ್ದರೆ ಈ ವಿಡಿಯೋವನ್ನು ಪೊಲೀಸರಿಗೆ ತೋರಿಸಿ ನಿನ್ನ ಮೇಲೆ ರೇಪ್ ಕೇಸ್ ಬುಕ್ ಮಾಡುವೆ. ರೇಪ್ ಮಾಡಿದ ಪುರುಷರಿಗೆ ಎಂತಹ ಸಜೆ ಕೊಡಲಾಗುತ್ತದೆಂದು ನಿನಗೆ ಗೊತ್ತಿರಬೇಕಲ್ಲವೇ? ಹಾಗೆ ಮಾಡಿದರೆ ನಿನ್ನ ಜೀವನವೇ ಹಾಳಾಗುತ್ತದೆ ಹಾಗೂ ತಾಯಿ ತಂದೆಯ ಮರ್ಯಾದೆಯೆಲ್ಲ ಮಣ್ಣು ಪಾಲಾಗುತ್ತದೆ ಎಂದರು. ಆಗ ನಾನೇನು ಮಾಡಲು ಸಾಧ್ಯವಿತ್ತು? ನಾನು ಕಾನ್ಪುರ್ಗೆ ಹೊರಟು ಹೋದ ಬಳಿಕ ಇವರು ಸುಮ್ಮನಾಗುತ್ತಾರೆ ಎಂದು ನಾನು ಭಾವಿಸಿದ್ದೆ. ಆದರೆ ಈವರೆಗೂ ರತ್ನ ಆಂಟಿಯಿಂದ ನನಗೆ ಮುಕ್ತಿ ದೊರಕಿಲ್ಲ. ನಾನು ಕಾನ್ಪುರ್ನಿಂದ ಊರಿಗೆ ಬಂದಾಗೆಲ್ಲ ಆಂಟಿ ನನಗೆ ಆ ವಿಡಿಯೋ ತೋರಿಸಿ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದರು. ಆಗ ಅನಿವಾರ್ಯವಾಗಿ ನಾನು ಅವರ ಹೇಳಿದಂತೆ ಕೇಳುತ್ತಿದ್ದೆ. ನನ್ನ ಮದುವೆಯ ಬಗ್ಗೆ ವಿಷಯ ತಿಳಿದು ಅವರು ನನಗೆ ಫೋನ್ ಮಾಡಿ, ನೋಡು ಅಭಿ, ನಿನ್ನಿಂದ ಸಿಗುವ ಸುಖ ನನಗೆ ನಿನ್ನ ಅಂಕಲ್ನಿಂದ ಸಿಗ್ತಾ ಇಲ್ಲ. ಹಾಗಾಗಿ ನಿನಗೊಂದು ವಿಷಯ ತಿಳಿಸಬೇಕಿದೆ. ನೀನು ಮದುವೆ ಮಾಡಿಕೋ. ಹೇಗೋ ನಿನ್ನದು ಲವ್ ಮ್ಯಾರೇಜ್. ಹೆಂಡತಿಯನ್ನು ಎಷ್ಟು ಬೇಕೋ ಅಷ್ಟು ಪ್ರೀತಿಸು. ಆದರೆ ಹೆಂಡತಿಯ ಜೊತೆ ದೈಹಿಕ ಸಂಬಂಧ ಮಾತ್ರ ಬೆಳೆಸಬಾರದು. ಹಾಗೇನಾದರೂ ಮಾಡಿದರೆ ಈ ಎಲ್ಲ ವಿಡಿಯೋಗಳನ್ನು ನಿನ್ನ ಹೆಂಡತಿ ಪೊಲೀಸರಿಗೆ, ಕುಟುಂಬದವರಿಗೆ ಫಾರ್ವರ್ಡ್ ಮಾಡಬೇಕಾಗುತ್ತದೆ. ನನ್ನ ಈ ಮಾತನ್ನು ಕೇವಲ ಬೆದರಿಕೆ ಎಂದು ಭಾವಿಸಬೇಡ. ಸೆಕ್ಸ್ನಲ್ಲಿ ನನಗೆ ಯಾವುದೂ ಅಸಾಧ್ಯವಲ್ಲ. ಹನಿಮೂನ್ಗೆ ಹೋಗುವ ಮೊದಲು ಅವರು ನನಗೆ ಇದೇ ರೀತಿಯ ಬೆದರಿಕೆ ಹಾಕಿದ್ದರು. ಹೀಗಾಗಿ ದೈಹಿಕ ಸಂಬಂಧದ ಸಂದರ್ಭದಲ್ಲಿ ನನಗೆ ಆಂಟಿಯ ಮುಖವೇ ಕಣ್ಮುಂದೆ ಬರುತ್ತದೆ ಮತ್ತು ನಾನು ಎಂದು ಹೇಳುತ್ತಾ ಅಭಿಷೇಕ್ ಚಿಕ್ಕ ಮಗುವಿನ ಹಾಗೆ ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಈವರೆಗೆ ಅತ್ಯಂತ ಶಾಂತ ಮನಸ್ಸಿನಿಂದ ಅಭಿಷೇಕ್ನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಪ್ರತೀಕ್ಷಾ ಅವನನ್ನು ಬಾಚಿ ತಬ್ಬಿಕೊಂಡು, ನೀನು ಇಷ್ಟು ವರ್ಷಗಳಿಂದ ಈ ಹಿಂಸೆ ನೋವು ಅನುಭವಿಸುತ್ತಿರುವೆ. ನನಗೆ ಇದರ ಬಗ್ಗೆ ಬಹಳ ಆಶ್ಚರ್ಯವಾಗುತ್ತದೆ. ನಾನು ಈವರೆಗೆ ಮಹಿಳೆಯರಷ್ಟೇ ಅತ್ಯಾಚಾರಕ್ಕೆ ಬಲಿಯಾಗುತ್ತಾರೆ ಎಂದು ತಿಳಿದಿದ್ದೆ. ಆದರೆ ಇದೇ ಮೊದಲ ಬಾರಿಗೆ ಮಹಿಳೆಯೊಬ್ಬಳು ತನಗಿಂತ ಅರ್ಧ ವಯಸ್ಸಿನ ಹುಡುಗನ ಮೇಲೆ ದೌರ್ಜನ್ಯ ಎಸಗಿರುವುದು ಕೇವಲ ಅತ್ಯಾಚಾರ ಅಷ್ಟೇ ಅಲ್ಲ, ಅದು ಅನೈತಿಕತೆಯ ಪರಮಾವಧಿ. ಆಕೆ ತನ್ನ ಪತಿಗೂ ಕೂಡ ಭಾರಿ ಮೋಸ ಮಾಡಿದ್ದಾಳೆ. ಮಹಿಳೆಯರ ಜೊತೆ ಆದ ಅತ್ಯಾಚಾರಿಗಳಿಗೆ ನಮ್ಮ ದೇಶದಲ್ಲಿ ಕಠಿಣ ಕಾನೂನುಗಳಿವೆ. ಆದರೆ ಪುರುಷನೊಬ್ಬ ಮಹಿಳೆಯ ಅತ್ಯಾಚಾರಕ್ಕೆ ಬಲಿಯಾದರೆ ಅದಕ್ಕೆ ಯಾವುದೇ ಕಾಯ್ದೆಗಳಿಲ್ಲ. ಸರ್ಕಾರ ನಡೆಸಿದ ಕಾನೂನುಗಳ ದುರುಪಯೋಗವನ್ನು ಈ ರೀತಿ ಮಾಡಿಕೊಳ್ಳಲಾಗುತ್ತದೆ. ಸಮಾಜದ ಇಂತಹ ದುರಾಚಾರವನ್ನು ಬಯಲಿಗೆಳೆಯುವುದು ಅತ್ಯವಶ್ಯಕ. ಆದರೆ ಅಭಿ, ನೀನು ಪ್ರಥಮ ರಾತ್ರಿ ಎಂದೇ ಈ ವಿಷಯವನ್ನು ಏಕೆ ತಿಳಿಸಲಿಲ್ಲ?
ನಿನಗೆ ನಾನು ಈ ವಿಷಯವನ್ನು ಹೇಗೆ ತಿಳಿಸಬೇಕು, ಅದಕ್ಕೆ ನೀನು ಹೇಗೆ ಪ್ರತಿಕ್ರಿಯಿಸುತ್ತೀಯೋ ಅನ್ನುವುದರ ಬಗ್ಗೆ ಗೊಂದಲವಿತ್ತು. ನೀನು ತಡವಾಗಿ ಆದರೂ ವಿಷಯ ತಿಳಿಸಿದೆಯಲ್ಲ, ಈಗ ನಾವು ಈ ಸಮಸ್ಯೆಯನ್ನು ಇಬ್ಬರೂ ಸೇರಿಕೊಂಡು ಬಗೆಹರಿಸೋಣ. ನಾನು ಹೇಳಿದಂತೆ ನೀನು ಕೇಳ್ತಾ ಹೋಗು. ನಾಳೆ ಭಾನುವಾರ ನಾವಿಬ್ಬರೂ ನಿಮ್ಮ ಆಂಟಿಯ ಮನೆಗೆ ಹೋಗೋಣ. ಮರುದಿನ ಅಭಿಷೇಕ್ ರತ್ನ ಆಂಟಿಗೆ ಕಾಲ್ ಮಾಡಿದ. ಆಂಟಿ, ಇವತ್ತು ರಾತ್ರಿ ನಾನು ನಿಮ್ಮ ಮನೆಗೆ ಬರುತ್ತಿದ್ದೇನೆ. ಇವತ್ತು ರಾತ್ರಿ ಏಕೆ, ಹೇಗೆ? ಆಂಟಿ ಅಭಿಷೇಕ್ನಿಂದ ಬಂದ ಸ್ವಯಂ ಆಹ್ವಾನಕ್ಕೆ ಗಾಬರಿಯಾದರು. ಏಕೆಂದರೆ ಅವತ್ತು ರಜೆ ದಿನವಾದ್ದರಿಂದ ಅಂಕಲ್ ಮತ್ತು ಮಗಳು ಮನೆಯಲ್ಲೇ ಇದ್ದರು. ನಾಳೆ ಬಾ ಅಭಿ, ನಾನು ಹೇಗೂ ಮನೆಯಲ್ಲೇ ಇರ್ತೀನಿ, ರತ್ನಾಂಟಿ ಆ ಕಡೆಯಿಂದ ಹೇಳಿದರು. ಇವತ್ತೇ ನನಗೆ ಮನಸ್ಸಾಗಿದೆ ಆಂಟಿ, ಸಂಜೆ ಬರ್ತೇನೆ ಎಂದು ಅಭಿ ಫೋನ್ ಕಟ್ ಮಾಡಿದ. ಅವನು ಫೋನ್ನಲ್ಲಿ ಯಾವ ರೀತಿ ಅಭಿನಯ ಮಾಡಿದ್ದನೆಂದರೆ ತಾನೇ ಸ್ವತಃ ಭೇಟಿಯಾಗಲು ಉತ್ಸಾಹಕನಾಗಿದ್ದಂತೆ. ಸಂಜೆ ಅವರಿಬ್ಬರು ರತ್ನ ಹಾಗೂ ರವೀಶ್ ಅಂಕಲ್ಗೆ ಮನೆಗೆ ಹೋದಾಗ ಅಭಿಷೇಕ್ನ ಜೊತೆಗೆ ಪ್ರತ್ಯಕ್ಷಳನ್ನು ನೋಡಿ ರತ್ನಾಂಟಿಯ ಮುಖದ ಬಣ್ಣವೇ ಬದಲಾಗಿ ಹೋಯಿತು. ಅವರ ಮುಖದಲ್ಲಿದ್ದ ಅತೃಪ್ತಿ ಅಭಿ ಮತ್ತು ಪ್ರತೀಕ್ಷಳಿಗೆ ಸ್ಪಷ್ಟವಾಗಿ ಕಂಡುಬರುತ್ತಿತ್ತು. ಚಹಾ ಉಪಹಾರದ ಬಳಿಕ ರವೀಶ್ ಅಂಕಲ್ ಇಬ್ಬರಿಗೂ ಊಟ ಆಹ್ವಾನ ಕೊಟ್ಟರು. ಅದಕ್ಕೆ ಪ್ರತೀಕ್ಷಾ ಹಾಗೂ ಅಭಿಷೇಕ್ ಖುಷಿಯಿಂದ ಒಪ್ಪಿಕೊಂಡರು. ಯಾವಾಗಲೂ ಮೇಕಪ್, ಫ್ಯಾಷನ್ ಮತ್ತು ದೈಹಿಕ ಸೌಂದರ್ಯದ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿದ್ದ ರತ್ನಾಂಟಿಗೆ ಇಷ್ಟೊಂದು ಜನರಿಗೆ ಊಟದ ವ್ಯವಸ್ಥೆ ಮಾಡುವುದು ಕಷ್ಟದ ಕೆಲಸವಾಗಿತ್ತು. ಅವರ ಕಷ್ಟವನ್ನು ಗಮನಿಸಿದ ಪ್ರತೀಕ್ಷಾ ಅಡುಗೆ ಮನೆಗೆ ಹೋಗಿ ಅವರಿಗೆ ನೆರವಾಗತೊಡಗಿದಳು. ಅವಳು ಹೇಗಾದರೂ ಮಾಡಿ ಆಂಟಿಯ ನಿಕಟತೆ ಬೆಳೆಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಡಿನ್ನರ್ ಸಿದ್ಧತೆ ಮಾಡುತ್ತಾ ಅವಳು ರತ್ನಾಂಟಿಯ ಆಸಕ್ತಿ, ಅಭಿರುಚಿ, ಹವ್ಯಾಸ ಹಾಗೂ ದಾಂಪತ್ಯ ಜೀವನದ ಬಗ್ಗೆ ಅಸಿಷ್ಟು ತಿಳಿದುಕೊಂಡಳು. ಆ ಮಾತುಕತೆಯಿಂದ ಆಂಟಿಗೆ ಫ್ಯಾಷನ್ ಮತ್ತು ಶಾಪಿಂಗ್ ಬಗ್ಗೆ ಅತಿ ಹೆಚ್ಚಿನ ಆಸಕ್ತಿ ಇರುವುದು ಗೊತ್ತಾಯಿತು. ಅವಳು ಆಂಟಿಯ ಮೊಬೈಲ್ ನಂಬರ್ನನ್ನು ತನ್ನ ಮೊಬೈಲ್ನಲ್ಲಿ ಸೇವ್ ಮಾಡಿಕೊಂಡಳು. ಅಭಿ ಹಾಗೂ ಪ್ರತೀಕ್ಷಾ ರಾತ್ರಿ ತಮ್ಮ ಮನೆಗೆ ವಾಪಸ್ಸಾಗುವ ಹೊತ್ತಿಗೆ ರಾತ್ರಿ ಹನ್ನೆರಡು ಗಂಟೆ ಆಯಿತು. ಸೋಮವಾರದಂದು ಪ್ರತೀಕ್ಷಾ ರತ್ನಾಂಟಿಗೆ ಕಾಲ್ ಮಾಡಿ, ಆಂಟಿ, ನಿಮ್ಮ ಆಯ್ಕೆ ಬಹಳ ಸೂಕ್ತ ಆಗಿರುತ್ತದೆ. ನನಗೆ ಕೆಲವು ವೆಸ್ಟರ್ನ್ ಡ್ರೆಸ್ ಖರೀದಿಸಬೇಕಿದೆ, ನೀವು ನನ್ನ ಜೊತೆಗೆ ಬರ್ತೀರಾ? ಹಾಂ ಹಾಂ ಖಂಡಿತ ಬರ್ತೀನಿ. ನಾನು ಇವತ್ತೇ ಬ್ಯಾಂಕ್ನಿಂದ ಬೇಗ ಹೊರಡುವೆ. ನಾನು ನಿನ್ನ ಬ್ಯಾಂಕ್ ಬಳಿ ಬರ್ತೀನಿ, ಅಲ್ಲಿಂದ ಇಬ್ಬರು ಶಾಪಿಂಗ್ಗೆ ಹೋಗೋಣ ಎಂದರು ರತ್ನಾಂಟಿ. ಪ್ರತೀಕ್ಷಾ ಆದಷ್ಟು ಬೇಗ ಈ ಪ್ರಕರಣ ಮುಗಿಸಲು ಇಚ್ಛಿಸುತ್ತಿದ್ದಳು. ಸಂಜೆ ಇಬ್ಬರೂ ಸೇರಿ ಶಾಪಿಂಗ್ ಮಾಡಿದರು. ಪ್ರತೀಕ್ಷಾ ಪ್ರತಿಯೊಂದು ಡ್ರೆಸ್ನನ್ನು ಆಂಟಿಯ ಅಭಿಪ್ರಾಯ ಪಡೆದೇ ಖರೀದಿಸಿದಳು. ಹೀಗಾಗಿ ರತ್ನಾಂಟಿಗೆ ಅವಳ ಮೇಲೆ ಹೆಚ್ಚು ವಿಶ್ವಾಸ ಬಂದಿತು. ಪ್ರತೀಕ್ಷಾ ತಾನು ಯೋಚಿಸಿದಂತೆಯೇ ಎಲ್ಲ ನಡೆಯುತ್ತಿದೆ ಎನ್ನುವುದರ ಬಗ್ಗೆ ಖುಷಿಗೊಂಡಳು. ಎರಡು ದಿನಗಳ ಬಳಿಕ ಪ್ರತೀಕ್ಷಾ ಪುನಃ ಆಂಟಿಗೆ ಕಾಲ್ ಮಾಡಿ, ಆಂಟಿ, ನನ್ನ ತಂಗಿಯ ಮದುವೆ ಇದೆ, ನೀವು ನನ್ನ ತಂಗಿಗೂ ಕೆಲವು ಸೀರೆಗಳನ್ನು ಖರೀದಿಸಲು ನೆರವಾಗ್ತೀರಾ? ಶಾಪಿಂಗ್ ರತ್ನಳ ದೌರ್ಬಲ್ಯವಾಗಿತ್ತು. ಹೀಗಾಗಿ ಅವರು ಬಹುಬೇಗ ತಯಾರಾದರು. ಬ್ಯಾಂಕ್ನ ಕೆಲಸ ಮುಗಿಸಿ ಅವರಿಬ್ಬರು ಸೀರೆಯ ಮಳಿಗೆಯೊಂದರಲ್ಲಿದ್ದರು. ಕೆಲವು ಸೀರೆಗಳನ್ನು ಖರೀದಿಸಿದ ಬಳಿಕ ರತ್ನಾಂಟಿ ಬಾತ್ರೂಮ್ಗೆ ಹೋದಾಗ ಪ್ರತೀಕ್ಷಾ ಅವರ ಬ್ಯಾಗ್ನಿಂದ ಮೊಬೈಲ್ ತೆಗೆದು ತನ್ನ ಪರ್ಸ್ನಲ್ಲಿ ಇಟ್ಟುಕೊಂಡಳು ಹಾಗೂ ರತ್ನರ ಬ್ಯಾಗನ್ನು ತೆಗೆದುಕೊಂಡು ಅಂಗಡಿಯ ಗೇಟ್ನಲ್ಲಿ ನಿಂತಳು.
ವಾಪಸ್ ಬಂದಾಗ ಪ್ರತೀಕ್ಷಾ ಗೇಟ್ನಲ್ಲಿ ನಿಂತಿರುವುದನ್ನು ನೋಡಿ ರತ್ನರಿಗೆ ಆಶ್ಚರ್ಯವಾಯಿತು. ಏನಾಯಿತು ಪ್ರತೀಕ್ಷಾ, ಹೀಗೆ ಆಕಸ್ಮಿಕವಾಗಿ? ನಿನಗೆ ಸೀರೆಗಳು ಇಷ್ಟ ಆಗಲಿಲ್ಲವೇ? ಇಲ್ಲ ಆಂಟಿ, ನನಗೆ ಹೊಟ್ಟೆಯಲ್ಲಿ ವಿಪರೀತ ನೋವಾಗ್ತಿದೆ. ಈಗ ನನಗೆ ನಿಲ್ಲಲು ಕೂಡ ಆಗ್ತಿಲ್ಲ. ನೀವು ಬೇಗ ಮನೆಗೆ ಹೊರಡಿ. ಇಬ್ಬರು ಕಾರಿನಲ್ಲಿ ಕುಳಿತರು. ಕಾರು ರತ್ನರದ್ದೇ ಆಗಿದ್ದರಿಂದ ಅವರು ಡ್ರೈವರ್ ಸೀಟ್ನಲ್ಲಿ ಆಸೀನರಾದರು. ನಿನಗೆ ಹೆಚ್ಚು ತೊಂದರೆ ಇದ್ದರೆ ನಾವು ಡಾಕ್ಟರ್ ಹತ್ತಿರ ಹೋಗೋಣ. ಇಲ್ಲ ಇಲ್ಲ ಆಂಟಿ, ನನಗೆ ಪೀರಿಯಡ್ ಸಮಯದಲ್ಲಿ ಸಾಕಷ್ಟು ತೊಂದರೆಯಾಗುತ್ತದೆ. ಮನೆಗೆ ಹೋಗಿ ಬಿಸಿ ಕಾವು ಮತ್ತು ವಿಶ್ರಾಂತಿ ಪಡೆದರೆ ರಿಲ್ಯಾಕ್ಸ್ ಆಗುತ್ತದೆ. ನೀವು ನನ್ನನ್ನು ಬಹುಬೇಗ ಮನೆಗೆ ತಲುಪಿಸಿ. ಪ್ರತೀಕ್ಷಾ ಹೇಗೆ ಆಕ್ಟಿಂಗ್ ಮಾಡುತ್ತಿದ್ದಳೆಂದರೆ ನೋವಿನಿಂದ ಅತಿಯಾಗಿ ತೊಂದರೆ ಅನುಭವಿಸುತ್ತಿದ್ದೇನೆ ಎಂಬಂತೆ. ಸ್ವಲ್ಪ ಹೊತ್ತಿನಲ್ಲೇ ಪ್ರತೀಕ್ಷಳ ಮನೆಯೆದುರು ಕಾರು ನಿಲ್ಲಿಸಿದ ರತ್ನ, ನಾನು ಕೂಡ ನಿನ್ನ ಜೊತೆಗೆ ಬರಲೇ? ಬೇಡ ಬೇಡ ಆಂಟಿ, ನಿಮಗೇಕೆ ತೊಂದರೆ, ನೀವು ಹೋಗಿ ವಿಶ್ರಾಂತಿ ಪಡೆಯಿರಿ. ನಾನು ವಿಶ್ರಾಂತಿ ಬಿಸಿ ಕಾವು ತೆಗೆದುಕೊಳ್ತೀನಿ. ಸ್ವಲ್ಪ ಹೊತ್ತಿನಲ್ಲೇ ಹುಷಾರಾಗ್ತೀನಿ. ಪ್ರತೀಕ್ಷಾ ಹೇಗಾದರೂ ಮಾಡಿ ಅವರಿಂದ ಮುಕ್ತಿ ಪಡೆದುಕೊಳ್ಳುವ ಅಪೇಕ್ಷೆಯಿಂದ ಹಾಗೆ ಹೇಳಿದಳು. ನಂತರ ವೇಗವಾಗಿ ಹೆಜ್ಜೆ ಹಾಕುತ್ತಾ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಬಳಿಕ ರತ್ನಾಂಟಿಯ ಮೊಬೈಲ್ ಹೊರತೆಗೆದಳು. ಎರಡು ಮೂರು ಸಲದ ಭೇಟಿಯ ಸಂದರ್ಭದಲ್ಲಿ ಅವಳು ರತ್ನಾಂಟಿ ಮೊಬೈಲ್ ಪಾಸ್ವರ್ಡ್ ಪ್ಯಾಟ್ರನ್ ಹಾಕುವುದನ್ನು ನೋಡಿಕೊಂಡಿದ್ದಳು. ಹೀಗಾಗಿ ಅವಳಿಗೆ ಮೊಬೈಲ್ ಓಪನ್ ಮಾಡಲು ಯಾವುದೇ ತೊಂದರೆ ಆಗಲಿಲ್ಲ. ಅಭಿಷೇಕ್ ಹಾಗೂ ರತ್ನಾಂಟಿಯ ಅದೆಷ್ಟೋ ಆಕ್ಷೇಪಾರ್ಹ ಫೋಟೋ ಮತ್ತು ವಿಡಿಯೋಗಳನ್ನು ನೋಡಿ ಅವಳು ದಂಗಾಗಿ ಹೋದಳು. ಕೆಲವು ಫೋಟೋಗಳನ್ನು ರತ್ನಾಂಟಿ ಹೇಗೆ ತೆಗೆದುಕೊಂಡಿದ್ದರೆಂದರೆ ಅದರಲ್ಲಿ ಅಭಿಷೇಕ್ ಅವಳ ಮೇಲೆ ಒತ್ತಡ ಏರುವಂತೆ ಭಾಸವಾಗುತ್ತಿತ್ತು. ಒಬ್ಬ ವ್ಯಕ್ತಿ ಇಷ್ಟು ಕೆಳಮಟ್ಟಕ್ಕೆ ಇಳಿಯಬಹುದೇ ಎಂದು ಅವಳು ಯೋಚಿಸುವಷ್ಟರಲ್ಲಿ ಅವಳ ಫೋನ್ ರಿಂಗಾಗತೊಡಗಿತು. ಅತ್ತ ಕಡೆ ಲ್ಯಾಂಡ್ಲೈನ್ನಿಂದ ರತ್ನಾಂಟಿ ಗಾಬರಿಯ ಧ್ವನಿ ಕೇಳಿಸಿತು. ಪ್ರತೀಕ್ಷಾ, ನನ್ನ ಮೊಬೈಲ್ ಕಾಣಿಸ್ತಿಲ್ಲ. ಅದೇನಾದರೂ ಅಂಗಡಿಯಲ್ಲೇ ಉಳಿದು ಬಿಟ್ಟಿತಾ? ಬಹುಶಃ ಅಲ್ಲೇ ಉಳಿದಿರಬೇಕು, ಸಿಗಬಹುದು. ಈಗಂತೂ ರಾತ್ರಿಯಾಗಿದೆ, ನಾಳೆ ಹೋಗಿ ತೆಗೆದುಕೊಳ್ಳೋಣ. ಪ್ರತೀಕ್ಷಾ ತನಗೆ ಏನೂ ಗೊತ್ತಿಲ್ಲ ಎಂಬಂತೆ ಹೇಳಿದಳು. ಇಲ್ಲ ಇಲ್ಲ, ನನಗೆ ಯಾವುದೇ ಪರಿಸ್ಥಿತಿಯಲ್ಲೂ ಆ ಮೊಬೈಲ್ ಈಗಲೇ ಬೇಕು. ನಾನು ಈಗಲೇ ಆ ಶಾಪಿಂಗ್ ಮಾಲ್ಗೆ ಹೋಗ್ತೀನಿ ಎಂದು ಹೇಳುತ್ತಾ ರತ್ನಾಂಟಿ ಫೋನ್ ಕಟ್ ಮಾಡಿದರು. ಪ್ರತೀಕ್ಷಾ ಅದೇ ನಂಬರ್ಗೆ ಪುನಃ ಡಯಲ್ ಮಾಡಿ, ಆಂಟಿ, ಆ ಮೊಬೈಲ್ನಲ್ಲಿ ಅಂಥದ್ದೇನಿದೆ ಎಂದು ಕೇಳಿದಳು. ಅಂದರೆ ಏನರ್ಥ? ನೀನು ಏನು ಹೇಳ್ತಿದ್ದೀಯಾ? ನನಗೆ ಅರ್ಥ ಆಗ್ತಿಲ್ಲ ರತ್ನಾಂಟಿ ಕೇಳಿದರು. ಅಷ್ಟೊಂದು ಮುಗ್ಧರಂತೆ ಮಾತನಾಡಬೇಡಿ ಆಂಟಿ, ನಿಮ್ಮ ಮೊಬೈಲ್ ನನ್ನ ಬಳಿಯೇ ಇದೆ. ಏನು ಮಾಡಬೇಕು ಹೇಳಿ? ನಿಮ್ಮನ್ನು ಗೌರವಪೂರ್ವಕವಾಗಿ ಆಂಟಿ ಎಂದು ಕರೆಯಲು ಕೂಡ ನನಗೆ ಅಸಹ್ಯ ಆಗುತ್ತಿದೆ. ಏನೇನೋ ಮಾತಾಡ್ತಿದ್ದೀಯಲ್ಲ ಪ್ರತೀಕ್ಷಾ, ವಯಸ್ಸಿನಲ್ಲಿ ನಾನು ನಿನಗಿಂತ ಎಷ್ಟು ದೊಡ್ಡವಳು ಅಂತ ನಿನಗೆ ಗೊತ್ತಿರಬೇಕಲ್ಲ. ನೀನು ಯಾರ ಜೊತೆ ಮಾತಾಡ್ತಿದ್ದೀಯಾ ಅಂತ ನಿನಗೆ ಗೊತ್ತಿದೆಯಾ? ತಮ್ಮ ಮುಖವಾಡ ಬಯಲಾಗುತ್ತಿರುವುದನ್ನು ಕಂಡು ಅವರು ಭಯಭೀತರಾಗಿ ಮಾತನಾಡುತ್ತಿದ್ದರು. ನಿಮಗೀಗ ನಿಮ್ಮ ಹಿರಿತನದ ನೆನಪಾಗುತ್ತಿದೆಯಾ? ನಿಮಗಿಂತ ಅರ್ಧ ವಯಸ್ಸಿನ ಹುಡುಗ ಅಂದರೆ ನನ್ನ ಪತಿಯನ್ನು ಬ್ಲ್ಯಾಕ್ ಮೇಲ್ ಮಾಡಿ ಸಂಬಂಧ ಹೊಂದುತ್ತಿದ್ದಾಗ ನಿಮಗೆ ಸಂಕೋಚ ಆಗುತ್ತಿರಲಿಲ್ಲವೇ? ನಾನು ಹಾಗೇನು ಮಾಡಿಲ್ಲ, ರತ್ನಾಂಟಿ ನಾಚಿಕೆ ಇಲ್ಲದೆ ಹೇಳಿಕೊಂಡರು. ನೀವು ಯಾವ ಫೋಟೋ ಹಾಗೂ ವಿಡಿಯೋಗಳ ಆಧಾರದ ಮೇಲೆ ನನ್ನ ಗಂಡನನ್ನು ರೇಪ್ ಕೇಸ್ನಲ್ಲಿ ಸಿಲುಕಿಸಲು ಪ್ರಯತ್ನ ಮಾಡುತ್ತಿದ್ದರೋ ಅವೆಲ್ಲ ನಿಮ್ಮ ಮೊಬೈಲ್ನಲ್ಲಿ ಸೇವ್ ಆಗಿವೆ. ನಿಮ್ಮಂತಹ ಮಹಿಳೆಯರು ಸಮಾಜಕ್ಕೆ ಒಂದು ರೀತಿಯ ಕಳಂಕ. ನೀವೇ ಸಂಸ್ಕಾರ ರಹಿತವಾಗಿರುವಾಗ ಇನ್ನು ನೀವು ನಿಮ್ಮ ಮಗಳಿಗೇನು ಸಂಸ್ಕಾರ ಕೊಟ್ಟಿದ್ದೀರಾ ಹೇಳಿ?
ನಿಮ್ಮ ಮೊಬೈಲ್ ನನ್ನ ಬಳಿಯೇ ಇದೆ, ಅದು ನಿಮಗೆ ಇನ್ನೆಂದೂ ಸಿಗುವುದಿಲ್ಲ. ನಿಮ್ಮ ದುಷ್ಕೃತ್ಯಗಳು ಈಗ ಬಟಾಬಯಲಾಗಿವೆ ಎಂದು ಹೇಳುತ್ತಾ ಪ್ರತೀಕ್ಷಾ ರತ್ನಾಂಟಿಯ ಫೋನನ್ನು ಜೋರಾಗಿ ನೆಲದ ಮೇಲೆ ಎಸೆದಳು. ಅದು ಒಡೆದು ಚೂರು ಚೂರಾಯಿತು. ಅಷ್ಟರಲ್ಲೇ ಅಭಿಷೇಕ್ ಕೋಣೆಯೊಳಗೆ ಪ್ರವೇಶಿಸಿ, ಈ ಮೊಬೈಲ್ ನೆಲದ ಮೇಲೆ ಹೇಗೆ ಬಿತ್ತು, ಇಷ್ಟೊಂದು ಚೂರಾದದ್ದು ಹೇಗೆ ಎಂದು ಕೇಳಿದ. ಅದು ಬಿದ್ದು ಚೂರಾಗಿಲ್ಲ, ಒಡೆದು ಚೂರಾಗಿಸಿದ್ದೇನೆ. ಅಂದ ಹಾಗೆ ಅದು ಮೊಬೈಲ್ ಅಲ್ಲ, ದುಷ್ಕೃತ್ಯಗಳ ಕೊಂಪೆ, ಕ್ರೋಧಾವೇಶದಲ್ಲಿ ನಡುಗುತ್ತಾ ಹೇಳಿದಳು ಪ್ರತೀಕ್ಷಾ. ನೀನೇನು ಹೇಳುತ್ತಿದ್ದೀಯಾ, ನನಗೇನೂ ಅರ್ಥ ಆಗ್ತಿಲ್ಲ, ಅಭಿಷೇಕ್ ಅಚ್ಚರಿಯಿಂದ ಕೇಳಿದ. ಇದು ನಿಮ್ಮ ಆಂಟಿಯ ಫೋನ್. ಇವತ್ತು ಇದರ ರಹಸ್ಯ ಬಟ ಬಯಲಾಯಿತು. ಇನ್ಮುಂದೆ ಆ ಕೆಟ್ಟ ಹೆಂಗಸು ನಿಮಗೆ ತೊಂದರೆ ಕೊಡುವುದನ್ನು ನಿಲ್ಲಿಸ್ತಾಳೆ. ಈ ಮೊಬೈಲ್ ಒಡೆದು ಹೋಗುವುದರ ಮೂಲಕ ಅದರಲ್ಲಿ ಫೋಟೋ ಹಾಗೂ ವಿಡಿಯೋಗಳು ಕೂಡ ಒಡೆದು ಚೆಲ್ಲಾಪಿಲ್ಲಿಯಾದವು. ಅವುಗಳ ಮುಖಾಂತರನೇ ತಾನೇ ಆಕೆ ನಿನಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದುದು. ಏನು ಹೇಳುತ್ತಿದ್ದೀಯಾ ನೀನು? ಇದೆಲ್ಲವನ್ನೂ ನೀನು ಹೇಗೆ ಮಾಡಿದೆ? ರತ್ನಾಳಂಥ ದುಷ್ಟ ಮಹಿಳೆಯನ್ನು ಹೇಗೆ ತಾನೇ ನೀನು ಬಲೆಗೆ ಸಿಲುಕಿಸಿದೆ? ಅಭಿಷೇಕ್ ಒಂದಾದ ಮೇಲೆ ಒಂದರಂತೆ ಪ್ರಶ್ನೆಗಳನ್ನು ಕೇಳತೊಡಗಿದ. ನೀನು ಫ್ರೆಶ್ ಆಗಿ ಬಾ, ಅಷ್ಟರಲ್ಲಿ ಅತ್ತೆ ಮಾವ ಕೂಡ ಬರ್ತಾರೆ, ಎಲ್ಲರೂ ಸೇರಿ ಟೀ ಕುಡಿಯೋಣ ಎಂದಳು. ಕೆಲವೇ ನಿಮಿಷಗಳಲ್ಲಿ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಇದ್ದರು. ಚಹಾ ಇರುತ್ತ ಪ್ರತೀಕ್ಷಾ ಅಭಿಷೇಕ್ನ ತಾಯಿ ತಂದೆಯರಿಗೆ ರತ್ನ ಆಂಟಿಯ ದುಷ್ಟವರ್ತನೆಯ ಎಲ್ಲ ಕಾರ್ಯಗಳನ್ನು ಚಾಚು ತಪ್ಪದೆ ಹೇಳಿದಾಗ ಅವರು ದಂಗಾಗಿ ಹೋದರಲ್ಲದೆ ತಮ್ಮ ಮಗನ ಕಡೆ ನೋಡಿ, ನಿನ್ನ ಮೇಲೆ ಆಕೆ ಇಷ್ಟೊಂದು ಅತ್ಯಾಚಾರ ಮಾಡಿ ನಿನ್ನ ಸಂಸಾರವನ್ನೇ ಬುಡಮೇಲು ಮಾಡಲು ಹೊರಟಿದ್ದಳು, ಆದರೆ ನೀನೇಕೆ ನಮಗೆ ಈ ವಿಷಯ ತಿಳಿಸಲಿಲ್ಲ ಎಂದು ಕೇಳಿದರು. ಏನಂತ ಹೇಳಬೇಕಿತ್ತು, ಹೇಗೆ ಹೇಳಬೇಕಿತ್ತು? ನೀವು ನನ್ನ ಮಾತನ್ನು ನಂಬುತ್ತಿದ್ರಾ? ಈಗಲೂ ಅದೆಷ್ಟೋ ಕುಟುಂಬಗಳಲ್ಲಿ ಸೆಕ್ಸ್ ಬಗ್ಗೆ ಮಕ್ಕಳು ತಮ್ಮ ತಾಯಿ ತಂದೆಯರ ಮುಂದೆ ಹೇಳಿಕೊಳ್ಳುವಷ್ಟು ಉದಾರ ಧೋರಣೆ ಇದೆಯೇ? ಒಂದು ವೇಳೆ ಮಗುವೊಂದು ತನ್ನ ತಾಯಿ ತಂದೆಯ ಮುಂದೆ ಹೇಳಬೇಕೆಂದುಕೊಂಡರೂ ಅದನ್ನು ತಿಳುವಳಿಕೆ ಇಲ್ಲದದ್ದು, ಅಪರಿಪಕ್ವ ಎಂದೆಲ್ಲ ಹೇಳಿ ಅದರ ಮಾತುಗಳ ಬಗ್ಗೆ ಗಮನ ಕೊಡುವುದೇ ಇಲ್ಲ. ಅದರಂತೆ ನಾನು ಕೂಡ ನನಗಾದ ಅನ್ಯಾಯವನ್ನು ನಿಮ್ಮ ಮುಂದೆ ಹೇಳಲು ಧೈರ್ಯ ತೋರಲಿಲ್ಲ ಎಂದು ಅಭಿಷೇಕ್ ತನ್ನ ಮಾತನ್ನು ಮುಗಿಸಿದ. ಆ ದಿನದ ಬಳಿಕ ಅಭಿಷೇಕ್ನ ಕುಟುಂಬದವರು ರತ್ನಾಳ ಕುಟುಂಬದ ಜೊತೆಗಿನ ಸಂಬಂಧವನ್ನು ಕಡಿದುಕೊಂಡರು. ಅಂದು ರಾತ್ರಿ ಪ್ರತೀಕ್ಷಾ ಮತ್ತು ಅಭಿಷೇಕ್ ಪರಸ್ಪರ ನಿಕಟರಾದರು. ಆದರೆ ಅಂದೂ ಸಹ ಅಭಿಷೇಕ್ನ ಸ್ಥಿತಿ ಹಾಗೆಯೇ ಇತ್ತು. ಪ್ರತೀಕ್ಷಳಿಗೆ ಮತ್ತೆ ಚಿಂತೆ ಆಯಿತು. ಮರುದಿನ ಊಟದ ಸಮಯದಲ್ಲಿ ಅವಳು ಮೇಘಳ ಬಳಿ ನಡೆದ ಘಟನೆಯನ್ನೆಲ್ಲ ತಿಳಿಸಿದಾಗ ಅವಳು ಹೇಳಿದಳು, Great, well done my dear. ಇಂತಹ ಮಹಿಳೆಯರು ತಮ್ಮ ಗಂಡಂದಿರ ಮುಗ್ಧತನದ ದುರ್ಲಾಭ ಪಡೆದುಕೊಳ್ಳುತ್ತಾರೆ. ಆದರೆ ನೀನು ಚಿಂತೆ ಮಾಡಬೇಡ, ನನಗೆ ಪರಿಚಯದ ಒಬ್ಬರು ಮನೋತಜ್ಞರಿದ್ದಾರೆ. ಅವರ ಬಳಿ ಅಭಿಷೇಕ್ನನ್ನು ಕರೆದುಕೊಂಡು ಹೋಗು, ಅವರೇ ಎಲ್ಲವನ್ನು ಸರಿಪಡಿಸ್ತಾರೆ, ಅವನೊಳಗೆ ಕುಳಿತಿರುವ ರತ್ನಳ ಭೂತವನ್ನು ಹೊರಗೋಡಿಸ್ತಾರೆ ಎಂದಳು. ಮರುದಿನ ಪ್ರತೀಕ್ಷಾ ಮನೋತಜ್ಞರ ಅಪಾಯಿಂಟ್ಮೆಂಟ್ ಪಡೆದು ಅಭಿಷೇಕ್ನನ್ನು ಕರೆದುಕೊಂಡು ಹೋದಳು. ಹಲವು ದಿನಗಳ ತನಕ ದೀರ್ಘ ಸೆಷನ್ ನಡೆದವು. ಕೆಲವು ದಿನಗಳ ಕಾಲ ನಡೆದ ವೈದ್ಯರ ಚಿಕಿತ್ಸಾ ಸರಣಿ ಯಶಸ್ವಿಯಾಯಿತು. ಅಭಿಷೇಕ್ನ ಜೊತೆ ಜೊತೆಗೆ ಅವರ ಕುಟುಂಬದಲ್ಲಿ ಅದು ಹೊಸ ವಸಂತಾಗಮನವನ್ನೇ ತಂದಿತ್ತು. ಇಡೀ ಕುಟುಂಬ ಇದೀಗ ಹೊಸ ಅತಿಥಿಯ ನಿರೀಕ್ಷೆಯಲ್ಲಿತ್ತು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.